ನಾನು ಕೇಳ್ತಾ ಇರೋದು ಇಷ್ಟೇ, ಇಷ್ಟೊಂದೆಲ್ಲ ಮಾಡಿದ್ರಲ್ಲ, ಒಂದೊಂದೇ ಹೇಳ್ಕೊಂಡು ಹೋಗ್ತೀನಿ. ಇಷ್ಟೊಂದೆಲ್ಲ ಮಾಡಿದ್ಕೆ ಧರ್ಮಸ್ಥಳಕ್ಕೆ ನ್ಯಾಯ ಕೊಡ್ಸೋರು ಯಾರು? ಇದು ಬಂದ್ಬಿಟ್ಟು ಯಾವುದೇ ಥರ ಅಂತ ನಾವು ಬಂದ್ಬಿಟ್ಟು ದಂಗೆ ಹೇಳಿ, ಕಲ್ಲೊಡೀರಿ, ಬೆಂಕಿ ಹಾಕ್ರಿ, ಯಾರನ್ನಾದ್ರು ಒಟ್ಟಿ ವೈಯಕ್ತಿಕವಾಗಿ ಅಟ್ಯಾಕ್ ಮಾಡಿ ಅಂತ ಹೇಳ್ತಾ ಇಲ್ಲ. ಬಟ್ ಹಿಂದೂಗಳಿಗೆ ನೀವು ಹಿಂದೂಗಳೇ ಹಿಂದೂಗಳಿಗೆ ನೀವು ಎಚ್ಚರಿಕೆ ಆಗಿ.
ನೀವು ನಿಮ್ಮ ಧರ್ಮಕ್ಕಾಗಿ ಎದ್ದು ನಿಂತ್ಕೊಂಡು ಕ್ವಶನ್ ಮಾಡಿ.
ಇನ್ನು ಎಷ್ಟು ದಿನ ಅಂತ ಇಂಥ ನನ್ನ ಮಕ್ಕಳು ನಮ್ಮನ್ನು ದಬಾಯಿಸುವಾಗ ನಾವು ದಬ್ಬಾಯ್ತೀವಿ. ಹಿಂದೂಸ್ಗೆ ಮಾನ ಮರ್ಯಾದೆ ಇಲ್ಲ ಅನ್ನಿಸ್ತೈತೆ. ನಾವು ಇನ್ನು ಎಷ್ಟು ಅಂತ ನಾವು ಇದೇ ಥರ ಬಿಟ್ಕೊಡ್ತಾ ಹೋಗ್ತೀವಿ. ನಾವು ನಮ್ಮ ಒಂದು ಧರ್ಮವಾಗಲಿ ಎಷ್ಟು ಹರಾಜು ಹಾಕ್ಬಿಟ್ಟವ್ರೆ ಗೈಸ್. ಇದು ಮಾತ್ರ ಇಲ್ಲಿ ಮಾತ್ರನೇ ಅಲ್ಲ, ಬೇರೆ ಬೇರೆ ಕಡೆನೂ ಆಗಿದೆ. ಶಬರಿಮಲೆಯಲ್ಲಿ ಆಗಿದೆ, ಶನಿ ಸಿಗ್ನಾಪುರಲ್ಲಿ ಆಗಿದೆ, ಇನ್ನೂ. Hello guys, hello, what's up, welcome back to the new video.
ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ?
ಸೊ ಗೈಸ್, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಲಾಸ್ಟ್ ಒಂದು ನಾಲ್ಕೈದು ತಿಂಗಳಿಂದ ನಮ್ಮ ಚಾನಲಲ್ಲಿ ಯಾವುದೇ ಒಂದು ವೀಡಿಯೋ ಬಂದಿರಲಿಲ್ಲ. Due to some health issues ನಾವು ಯಾವುದೋ ವೀಡಿಯೋಸ್ ಹಾಕಿರಲಿಲ್ಲ. ಬಟ್ ಈ ವಿಡಿಯೋ ಬಂದು ನಮ್ಮ ಹಂಡ್ರೆಡ್ತ್ ವೀಡಿಯೋ. ಹಂಡ್ರೆಡ್ತ್ ವೀಡಿಯೋ ಬಂದು ನಮ್ಮ ಸನಾತನ ಧರ್ಮಕ್ಕಾಗಿ ಒಂದು ಡೆಡಿಕೇಶನ್ ಅಂತ ಈ ವಿಡಿಯೋನ ಮಾಡ್ತಾ ಇರೋ ಉದ್ದೇಶ ಅದೇನೆ.
ದೇವರು ನಮ್ಮ ಕೈಲಿ ಅವನ ಪರವಾಗಿ ಅವನ ಬಗ್ಗೆ ಮಾತಾಡೋಕ್ಕೆ ನೂರನೇ ವಿಡಿಯೋನೇ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ.
ಸೊ ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ಲಾಸ್ಟ್ ಒಂದು ನಾಲ್ಕೈದು ತಿಂಗಳಿಂದ ನಮ್ಮ ಸನಾತನ ಧರ್ಮಕ್ಕಾಗಿ ಮತ್ತು ನಮ್ಮ ಧರ್ಮಪೀಠ ಧರ್ಮಸ್ಥಳಕ್ಕೆ ಯಾವ ಥರ ಜನ ಸೇರಿ ಎಲ್ಲ ಷಡ್ಯಂತ್ರ ನಡೆಸಿ ಅಪಮಾನ ಮಾಡಿಸಿದ್ದಾರೆ. ಸೊ ನಾನು ಕೇಳ್ತಾ ಇರೋದು ಇಷ್ಟೇ, ಇಷ್ಟೊಂದೆಲ್ಲ ಮಾಡಿದ್ರಲ್ಲ, ಒಂದೊಂದೇ ಹೇಳ್ಕೊಂಡು ಹೋಗ್ತೀನಿ. ಇಷ್ಟೊಂದೆಲ್ಲ ಮಾಡಿದ್ಕೆ ಧರ್ಮಸ್ಥಳಕ್ಕೆ ನ್ಯಾಯ ಕೊಡ್ಸೋರು ಯಾರು? ನೀವು ಸೌಜನ್ಯಕ್ಕೆ ನ್ಯಾಯ ಕೇಳಿಸ್ಕೊಂಡ್ ಬಂದ್ರಿ, ಇಷ್ಟೊಂದೆಲ್ಲ ಮಾಡಿದ್ರಿ, ಇಷ್ಟೊಂದೆಲ್ಲ ಗಬ್ಬೆ ಬುರಿಸಿದ ಧರ್ಮಸ್ಥಳದಲ್ಲಿ, ಬಟ್ ಧರ್ಮಸ್ಥಳಕ್ಕೆ ನ್ಯಾಯ ಕೊಡ್ಸೋರು ಯಾರು?
ಇವೆಲ್ಲ ಸೇರಿಕೊಂಡು ಇನ್ನು ಮೇಲೆ ಗಣೇಶ ಹಬ್ಬ ಆಗೋವರೆಗೂ ಹ್ಯಾಶ್ ಟ್ಯಾಗ್ ಜಸ್ಟಿಸ್ ಫಾರ್ ಧರ್ಮಸ್ಥಳ ಅಂತ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ನಿಮ್ಮ ಇನ್ಸ್ಟಾಗ್ರಾಮ್ಗಳಲ್ಲಿ ಹಾಕಿ. ಯಾವುದೇ ಥರ ಯಾರನ್ನೂ ಬೈಯೋ ಅಂಥ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ.
ಬಟ್ ಫಸ್ಟ್ ಹೇಳ್ಬಿಡ್ತೀನಿ ಗೈಸ್, ಇದು ಬಂದ್ಬಿಟ್ಟು ಯಾವುದೇ ಥರ ಅಂತ ನಾವು ಬಂದ್ಬಿಟ್ಟು ದಂಗೆ ಹೇಳಿ, ಕಲ್ಲೊಡೀರಿ, ಬೆಂಕಿ ಹಾಕ್ರಿ, ಯಾರನ್ನಾದ್ರು ಒಟ್ಟಿ ವೈಯಕ್ತಿಕವಾಗಿ ಅಟ್ಯಾಕ್ ಮಾಡಿ ಅಂತ ಹೇಳ್ತಾ ಇಲ್ಲ. ಬಟ್ ಹಿಂದೂಗಳಿಗೆ ನೀವು ಹಿಂದೂಗಳೇ ಹಿಂದೂಗಳಿಗೆ ನೀವು ಎಚ್ಚರಿಕೆ ಆಗಿ.
ನೀವು ನಿಮ್ಮ ಧರ್ಮಕ್ಕಾಗಿ ಎದ್ದು ನಿಂತ್ಕೊಂಡು ಕ್ವಶನ್ ಮಾಡಿ.
ಇನ್ನು ಎಷ್ಟು ದಿನ ಅಂತ ಇಂಥ ನನ್ನ ಮಕ್ಕಳು ನಮ್ಮನ್ನು ದಬಾಯಿಸುವಾಗ ನಾವು ದಬ್ಬಾಯ್ತೀವಿ. ಎಷ್ಟು ದಿನ ಅಂತ ಇವ್ರು ಈ ಥರ ಫೇಕ್ ವೀಡಿಯೋಸ್ಗಳನ್ನ ಮಾಡುವಾಗ ನಾವು ಅದನ್ನು ಕ್ವೆಶ್ಚನ್ ಮಾಡಿದರೆ ಹೌದು ಅವ್ರು ಹೇಳಿರೋದು ಸತ್ಯಾಂಶ ಇರ್ಬೋದು ಅಂತ ಎಷ್ಟು ದಿವಸ ನಂಬ್ತೀವಿ? ನಮ್ಮ ಹಿಂದೂಸ್ಗೆ ಮಾನ ಮರ್ಯಾದೆ ಇಲ್ಲ ಅನ್ನಿಸ್ತೈತೆ. ನಾವು ಇನ್ನೂ ಎಷ್ಟು ಅಂತ ನಾವು ಇದೇ ಥರ ಬಿಟ್ಕೊಡ್ತಾ ಹೋಗ್ತೀವಿ. ನಾವು ನಮ್ಮ ಒಂದು ಧರ್ಮವಾಗಲಿ ಎಷ್ಟು ಹರಾಜು ಹಾಕ್ಬಿಟ್ಟವ್ರೆ ಗೈಸ್. ಇದು ಮಾತ್ರ ಇಲ್ಲಿ ಮಾತ್ರನೇ ಅಲ್ಲ, ಬೇರೆ ಬೇರೆ ಕಡೆನೂ ಆಗಿದೆ. ಶಬರಿಮಲೆಯಲ್ಲಿ ಆಗಿದೆ, ಶನಿ ಸಿಗ್ನಾಪುರಲ್ಲಿ ಆಗಿದೆ, ಇನ್ನೂ ಹಲವಾರು ಕಡೆ ಆಗಿದೆ. ಇಸ್ಕಾನ್ ಟೆಂಪಲ್ಗಳಾಗಿದೆ. ಇಸ್ಕಾನ್ ಟೆಂಪಲ್ ಇವತ್ತು ನೀವು ಸ್ವಲ್ಪ ದಿವಸ ಮುಂಚೆ ನೋಡ್ಬೋದು, ಯಾರೋ ಒಬ್ಬ ಫಾರಿನ್ ಕಂಟ್ರಿಯಲ್ಲಿ ಬಂದು ಒಬ್ಬ ಬ್ಲ್ಯಾಕು ಒಂದು ಪ್ಯೂರ್ ವೀಗನ್ ಅಂಗಡಿಗೆ ಹೋಗ್ಬಿಟ್ಟು ನಾನ್ ವೆಜ್ ತಿಂತಾನೆ. ಸೊ ಇದು ಇಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆ ಆಗೋಗಿದೆ. ಓಕೆ, ಇದ್ರ ಬಗ್ಗೆ ಒಂದೊಂದೇ ಮಾತಾಡ್ಕೊಂಡು ಹೋಗೋಣ ನಾವು. ಸ್ಟಾರ್ಟಿಂಗಿಂದ ಬರೋದಾದರೆ ನಮ್ಮ ದೂತ ಸಮೀರ್ ಎಮ್ ಡಿ ಒಬ್ಬ ಕನ್ನಡ ಯೂಟ್ಯೂಬರ್, ಇದೇ ಆರು ತಿಂಗಳ ಮುಂಚೆ ಬೆಟ್ಟಿಂಗ್ ಆ್ಯಪ್ಸು ಅವು ಇವನ್ನ ಪ್ರಮೋಟ್ ಮಾಡ್ಕೊಂಡು ಇದ್ದವನವನು. ಅವನು
ಎಡಿಟ್ರಿಗೆ ಕೊಡೋಕ್ಕೆ ಕಾಸಿಲ್ಲ ಅಂತ ಹೇಳ್ತಾ ಇದ್ದ.
ಅವನು ಸಡನ್ನಾಗಿ ಎದ್ದು ಬಂದ್ಬಿಟ್ಟು ನಾಲ್ಕು ತಿಂಗಳ ಮುಂಚೆ ಧರ್ಮಸ್ಥಳದ ಕಿಲ್ಲರ್ಗಳು ಯಾರು ಅಂತ ಒಂದು ಎ ಐ ಟೂಲ್ಸ್ನ ಯೂಸ್ ಮಾಡಿ ಒಂದು ವಿಡಿಯೋ ಮಾಡ್ತಾನೆ. ಆ ವಿಡಿಯೋ ಅಲ್ಲಿ ಏನಿರುತ್ತೆ ಅಂದರೆ, ಒಂದು ಸೌಜನ್ಯ ಅಂತ ಹುಡುಗಿನ ರೇಪ್ ಆ್ಯಂಡ್ ಮರ್ಡರ್ ಮಾಡಿ ಅದಕ್ಕೆ ಬಂದು ಒಬ್ಬ ಯಾರೋ ಒಬ್ಬ ನಿರಪತ ನಿರಪರಾಧಿನ ಬಂದು ಪಟ್ಟ ಕಟ್ಟಿ ನಮ್ಮ ಧರ್ಮಸ್ಥಳ ಪಕ್ಕ ಕಡೆ ಕೈ ತೋರಿಸ್ತಾರೆ. ಇದರಲ್ಲಿ ಷಡ್ಯಂತ್ರ ಒಳಗಾಗಿದೆ, ಇದರಲ್ಲಿ ದೊಡ್ಡ ದೊಡ್ಡವರ ಪ್ರಭಾವಿಗಳಿದ್ದಾರೆ ಅಂತ ಯಾರ್ದು ಹೆಸರು ಹೇಳಿರಲಿಲ್ಲ ಅವನು, ಸ ಹೆಸರು ಹೇಳಿರಲಿಲ್ಲ ವಿಡಿಯೋಲಿ. ಬಟ್ ಸ್ಟಾರ್ಟ್ ಮಾಡಿದ್ದು ಹಂಗೇನೆ ಅವನು ಎ ಐ ಟೂಲ್ಸ್ನ ಇಟ್ಕೊಂಡು ಆ ಕಲರ್ ಕಲರ ಕಾಗೆಗಳು ಬಿಟ್ಟ. ಅದನ್ನು ನಮ್ಮ ಜನ ನಾವು ನೋಡಿ ನಮ್ಮ ತಲೆಯಲ್ಲಿ ಅದೇನೋ ಕನ್ನಡ ಬಾ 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 ಇದಿದೆ ಒಂದು ವರ್ಡು, ಸುಳ್ಳು ಹೇಳೋದು ತಲೆ ಮೇಲೆ ಹೊಡೆದಂಗೆ ಹೇಳ್ಬೇಕು ಅಂತ. ಸೊ ಆ ಥರ ನಮ್ಮ ಹಿಂದೂಗಳೆಲ್ಲರೂ ತಲೆ ಮೇಲೆ ಹೊಡೆಸ್ಕೊಂಡ್ರಿ.
ಆದರೂ ಎದ್ದೋಳಿ, ಒಂದೊಂದಾಗಿ ವಿಷಯ ಮಾತಾಡ್ತಾ ಹೋಗೋಣ. ಈ ಸಮೀರ ಅನ್ನೋನು ಕಟ್ಮುಲ್ಲ ಸಾಬಿ ಬಂದು ನಮ್ಮ ಧರ್ಮದ ಬಗ್ಗೆ ಮಾತಾಡಲಿಕ್ಕೆ ಅವನಿಗೇನು ಅಧಿಕಾರ ಇದೆ? ಅವನ ಹತ್ರ ಏನಾದರೂ ಪ್ರೂಫ್ ಇದ್ದು, ಯಾವುದೋ ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ ಅಂತ ಅವನ ಹತ್ರ ಪ್ರೂಫ್ ಇದ್ದರೆ ಅವನು ಮಾತಾಡಲಿ, ನಾ ಯಾರೇ ಬೇಕಾದ್ರೂ ಮಾತಾಡ್ಬೋದು. ನಮ್ಮ ಧರ್ಮದ ಬಗ್ಗೆ ಮಾತಾಡಲಿಕ್ಕೆ ಅವನಿಗೆ ಏನಿದೆ? ಅವರಲ್ಲಿ ನಿಕಾ ಹಲಾಲ್ ಅಂತ ಒಂದು ಆಗತ್ತೆ. ಅದೇನು ಅಂದರೆ, ಒಂದು ಹೆಣ್ಣು ಗಂಡನ್ನ ಡೈವರ್ಸ್ ಮಾಡಿದ್ರೆ ಅವಳು ಮತ್ತೆ ಅದೇ ಗಂಡನ್ನ ಮದುವೆ ಆಗಬೇಕಾದ್ರೆ ಇನ್ನೊಬ್ಬನ ಮದುವೆ ಆಗಿ ಇನ್ನೊಬ್ಬನ ಜೊತೆ ಒಂದು ದಿವಸ ಮಲಗಿದ್ಬಿಟ್ಟು ಬಂದು ತಿರ್ಗಾ ಅವನ್ನ ಮದುವೆ ಆಗಬೇಕು. ಅಂಥದ್ರ ಬಗ್ಗೆ ಮಾತಾಡಲಿ. ಇವರ ಮದ್ರಾಸಾಗಳಲ್ಲಿ ಗಂಡು ಮಕ್ಕಳನ್ನ ರೇಪ್ ಮಾಡ್ತಾರೆ ಇವ್ರ ಮುಲ್ಲಾಗಳು, ಇದ್ರ ಬಗ್ಗೆ ಮಾತಾಡಲಿ, ಆಯ್ತಾ? ಎಷ್ಟೋ ಕಡೆ ಅನ್ಯಾಯ ಆಗ್ತಾಯಿದೆ ಹೆಣ್ಮಕ್ಳಿಗೆ, ಮುಸ್ಲಿಂ ಹೆಣ್ಮಕ್ಳಿಗೆ, ಮುಸ್ಲಿಮ್ಗಳಿಗೆ ಎಷ್ಟು ಅನ್ಯಾಯ ಆಗ್ತಿದೆ, ಇದನ್ನು ಯಾರು ಕೇಳಲ್ಲ. ನೀವೆಲ್ಲಾದರೂ ಹೋಗಿ ಮಸೀದಿ ಸುತ್ತಮುತ್ತ ಒಂದು ಹಿಂದೂ ಅಂಗಡಿ ತೋರಿಸಿ ನೋಡೋಣ, ಇಲ್ಲ. ಆದರೆ ನಮ್ಮ ಹಿಂದೂಗಳು ನಾವು ಮಾನ ಮರ್ಯಾದೆ ಇಲ್ದರೆ ನಮ್ಮ ದೇವಸ್ಥಾನಗಳ ಸುತ್ತ ಅವ್ರು ಬಾಡಿಗೆ ಕೊಡ್ತಾರೆ ಅನ್ನೋ ಕಾರಣಕ್ಕೆ ನಾವು ಬ ಅವ್ರಿಗೆ ಜಾಗ ಕೊಡ್ತಾ ಇದ್ದೀವಿ, ಆಯ್ತಾ? ಇದು ನಿಮಗೆ ಬೇಕಾ? ಹಿಂದೂಗಳೇ, ನಿಮಗೆ ಮಾನ ಮರ್ಯಾದೆ ಇದೆಯಾ? ಧರ್ಮಸ್ಥಳಕ್ಕೆ ನ್ಯಾಯ ಕೊಡಿಸೋರು ಯಾರು? ಇಲ್ಲಿ ಈಗ ನಡೀತಿರೋವಂಥ ಪಿಕ್ಚರ್ಗೆ ಅನೇಕ ಜನ ಸೂತ್ರಧಾರಿಗಳು, ಪಾತ್ರಿಧಾರಿಗಳು ಮತ್ತು ನಿರ್ಮಾಪಕರು, ನಿರ್ದೇಶಕರು ಎಲ್ಲ ಇದ್ದಾರೆ. ಇವಾಗ ಒಬ್ಬೊಬ್ಬರ ಬಗ್ಗೆನೂ ಮಾತಾಡ್ತಾ ಹೋಗೋಣ. ಮೊದಲನೇದಾಗಿ ಈ ಪಿಕ್ಚರ್ಗೆ
ಡೈರೆಕ್ಟರ್ ಅಂತಾನೆ ಇರ್ಬೋದು.
ನಿರ್ದೇಶಕ, ಡೈರೆಕ್ಟರ್ ಅಂತ ಏನು ಹೇಳ್ತೀವಿ, ಅದು ಗಿರೀಶ್ ಮಟ್ಟಣ್ಣವರ್ ಅಲಿಯಾಸ್ ಮುಟ್ಟಾಳ್ ಮಟ್ಟಣ್ಣವರ್ ಅಲಿಯಾಸ್ ಬಾಂಬ್ ಮಟ್ಟಣ್ಣವರ್. ಇವ್ ಈತ ಒಂದು ಪೊಲೀಸ್ ಇಲಾಖೆಯಲ್ಲಿ ಇದ್ದಂಥವನು, ಬಾಂಬ್ ಬಿಡಕ್ಕೆ ಹೋಗಿ ಸಸ್ಪೆಂಡ್ ಆಗಿ ಡಿಸ್ಮಿಸ್ ಆಗಿ ಆಚೆ ಬಂದಿದ್ದವನು. ಇವನು ಇವತ್ತು ನ್ಯಾಯದ ಬಗ್ಗೆ ಮಾತಾಡ್ತಾನೆ, ಆಯ್ತಾ? ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ತೀನಿ ನ್ಯಾಯ ಕೊಡಿಸ್ತೀನಿ ಅಂತ ಆ ಆ ಹೆಣ್ಣು ಒಂದೇ ಸರಿನೇ ರೇಪ್ ಆಗಿದ್ದು, ಒಂದೇ ಸರಿನೇ ಸತ್ತೋಗಿತ್ತು. ಆದರೆ ಇವ್ರ ಬಾಯಲ್ಲಿ ಅವಳು ಹೆಸ್ರನ್ನ ಹೇಳಿ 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 ದಿನಕ್ಕೆ ನೂರು ಸರಿ ರೇಪು ಮಾಡೋರು ಮಾಡ್ತಾ ಇದ್ದಾರೆ ಹುಡುಗಿನ. ಇದು ಬೇಕಾ? ಇಂಥವನು ಇವನೊಬ್ಬ ಹೆಣ್ಗ, ಇವನ ಬಗ್ಗೆ ಇವನ ಜೊತೆ ಜೈಲಲ್ಲಿದ್ದವನು ಇವನು ಸಲಿಂಗಕಾಮಿ ಅಂತಾನೆ ಹೇಳ್ಕೊಂಡಿದ್ದಾನೆ ಬಂದು. ನೀವು ಬೇಕಾದ್ರೆ ಪವರ್ ಟಿ ವಿ ರಾಜ್ಯ ರಾಕೇಶ್ ಶೆಟ್ಟಿ ಅವರು ಇಂಟರ್ವ್ಯೂ ಮಾಡಿದ್ದಾರೆ ಅವನ್ನ. ಅವನ ಹೆಸರು ಅರ್ಜುನ ಅಂತ ಇಟ್ಟಿದ್ದಾರೆ. ಅವನು ವಿಡಿಯೋಗಳ ಸಮೇತ ತೋರಿಸಿದ್ದಾನೆ ಅವ್ರಿಗೆ. ಇವನ್ ಥರ ಫೋನಲ್ಲಿ ಫೋನ್ ಇಟ್ಕೊಂಡು ನೋಡಿ ನನ್ನ ಹತ್ರ ಎಲ್ಲ ಸಾಕ್ಷಿ ಇದೆ, ಇವತ್ತು ಬಿಡ್ತೀನಿ ನಾಳೆ ಬಿಡ್ತೀನಿ ಅಂತ ಹೇಳಿಲ್ಲ. ದಯವಿಟ್ಟು ಇವನ ಬ್ಯಾಕ್ಗ್ರೌಂಡು, ಇವನ ಸಂಪಾದನೆ, ಎಷ್ಟೋ ವರ್ಷಗಳಾಯಿತು ಇವನು ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಏನು ಬಿಸ್ನೆಸ್ ಮಾಡ್ತಾಯಿಲ್ಲ. ಆದರೆ ಇವತ್ತು ರಿಸಾರ್ಟ್ ಕಟ್ತಾ ಇದ್ದಾನೆ. ತಿಮ್ಮಾರೆಡ್ಡಿ ಮನೇಲಿ ಇದ್ಕೊಂಡು ಇವನಿಗೆ ಸಂಪಾದನೆ ಎಲ್ಲಿಂದ ಬರ್ತಾ ಇದೆ? ಅದಕ್ಕಾಗಿ ನಾವು ಕೇಳ್ತಾ ಇರೋದು, ಇಷ್ಟೆಲ್ಲ ಅನ್ಯಾಯ ಆಗಿದೆಯಲ್ಲ ಧರ್ಮಸ್ಥಳಕ್ಕೆ ನ್ಯಾಯ ಕೊಡಿಸೋರು ಯಾರು? ಜಸ್ಟಿಸ್ ಫಾರ್ ಧರ್ಮಸ್ಥಳ.
ಇವ್ರ ಇವ್ರ ಹಿಂದೆ ಯಾರಿದ್ದಾರೆ? ಇವರು ಎಲ್ಲಿಂದ ಇವರು ಫಂಡಿಂಗ್ ಮಾಡಿಸ್ಕೊಂತವ್ರೆ? ಈ ಒಂದು ಯಾವುದೇ ಒಂದು ಹೋರಾಟ ನಡೆಸ್ಬೇಕಂದ್ರೆ ಗೈಸ್ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಒಂದು ನಾಲ್ಕು ಜನನ ಸೇರಿಸ್ಬೇಕಂದ್ರೆ ಒಬ್ಬೊಬ್ಬಂಗೆ ಐನೂರು ರೂಪಾಯಿ ಕೊಟ್ರೇ ಮುಂದಕ್ಕೆ ಬರೋದು. ಯಾವನೋ ಯಾರೋ ಸೆತ್ಲು ಬಿಡು ಬಂದು ಅಂತ ಯಾರೂ ಬರೋದಿಲ್ಲ. ಅವ್ರನ್ನ ಇಷ್ಟೊಂದು ಜನ ಜನ ಸೇರಿಸ್ಬೇಕಂದ್ರೆ ಖರ್ಚು ಮಾಡಲೇಬೇಕು. ಇವ್ರು ಖರ್ಚು ಮಾಡೋಕ್ಕೆ ದುಡ್ಡು ಎಲ್ಲಿಂದ ಬರ್ತೈತೆ? ಇವ್ನು ಎಲ್ಲಿಂದ ರೆಸಾರ್ಟ್ಗಳು ಕಟ್ತಾವನೆ? ಇವ್ನಿಗೆ ದುಡ್ಡು ಅಲ್ಲೆಲ್ಲ ಮೀಡಿಯಾ ಚಾನಲ್ ಕೂತ್ಕೊಂಡು ತಲೆ ಬುರುಡೆ ಬಂದ್ಬಿಟ್ಟು ಹುಡ ಮತ್ತು ಕಾಡಂದಿಗಳು ತಿನ್ಕೊಂಡು ಹೋಗ್ತದೆ ಅನ್ನೋಂಥ ಒಂದು ಗ್ರೇಟ್ ತಲೆ ಇರೋಂಥ ಮನುಷ್ಯ ಇವನು, ಗಿರೀಶ್ ಮಟ್ಟಣ್ಣನವರ್.
ಮತ್ತು ಆಚೆ ಕೂತಿದ್ದಿದ್ದು ಒಂದು ವರ್ಷದಿಂದ ಕೂತಿದ್ದಿದ್ದು ಹೆಣ ಯಾಕೆ ತಿನ್ನಲಿಲ್ಲ?
ಹಾಂ, ಅವರು ಯಾವಾಗ ಪಾಯಿಂಟ್ ನಂಬರ್ ಹನ್ನೊಂದರಲ್ಲಿ ಅಗದಾಗ, ಯಾವಾಗ ಮೇಲೆ ಮೇಲೇನೆ ಸಿಕ್ಕಿದಾಗ ಯಾಕೆ ಮತ್ತೆ ಆ ಒಂದು ಹುಡನೋ ಇಲ್ಲ ಕಾಡಂದಿನೋ ಬಂದು ಮೇಲಿರೋ ಇದನ್ನು ತಿನ್ಕೊಂಡು ಹೋಗ್ಲಿಲ್ಲ?
ಆಗಿರಲಿಲ್ಲ, ಮೇಲೇನೆ ಇತ್ತು. ಊತಿದ್ದನ್ನು ಮಾತ್ರ ಎತ್ಕೊಂಡು ಹೋಯ್ತಂತೆ ಇವನಿಗೆ.
ಹಾಂ, ಅದು ಆರಡಿ ಏಳು ಅಡಿ ಊತಿದ್ರೆ ಅದು ಕೆಳಗಡೆ ಹೋಗಿ ಬಗದಿ ಅಗದಿ ಅದು ತಿನ್ಕೊಂಡು ಹೊರ್ಟೋಗುತ್ತಂತೆ. ಏನು ಮಾತಾಡ್ತೀರಾ ರೀ? ಇದನ್ನೆಲ್ಲ ನಮ್ದವರು ಹಿಂದೂಗಳೇ, ನಮಗೆ ಮಾನ ಮರ್ಯಾದೆ ಇದೆಯಾ? ಇದಕ್ಕೆ ನ್ಯಾಯ ಕೊಡ್ಸೋರು ಯಾರು? ಈ ಒಂದು ಕಳಂಕಕ್ಕೆ ಒರೆಸೋರು ಯಾರು? ಧರ್ಮಸ್ಥಳಕ್ಕೆ ನ್ಯಾಯ ಕೊಡ್ಸೋರು ಯಾರು?
ನೆಕ್ಸ್ಟು ಈ ಚಿತ್ರಕ್ಕೆ ಕೋ ಪ್ರೊಡ್ಯೂಸರ್, ಇವನ್ ಪ್ರೊಡ್ಯೂಸರ್ ಅಲ್ಲ, ಇವನ್ ಕೋ ಪ್ರೊಡ್ಯೂಸರ್. ಯಾಕೆ ಕೋ ಪ್ರೊಡ್ಯೂಸರ್ ಅಂತೀನಿ ಅಂದರೆ, ಇವನಿಗೆ ದುಡ್ಡು ಹಾಕಿ ಈ ಪಿಕ್ಚರ್ ತೆಗಿಸ್ತಾ ಇರೋರು ಹಿಂದೆ ಇದ್ದಾರೆ, ಅದ್ರ ಬಗ್ಗೆನೂ ಮಾತಾಡೋಣ. ಇವನೊಬ್ಬ ಕೋ ಪ್ರೊಡ್ಯೂಸರ್, ಮುಂಬೈಯಿಂದ ಗಡೀಪಾರಾಗಿ ಬಂದು ನಕಲಿ ಹೋರಾಟಗಾರ ಇವನು. ಕೇಸರಿ ಶಾಲ ಹಾಕ್ಕೊಂಡು ನಮ್ಮ ಹಿಂದೂ ಧರ್ಮಕ್ಕೆ ಅವಮಾನ ಮಾಡಿಕೊಂಡು ಮಾತಾಡ್ತಾನೆ ಇವನು. ಮೀಡಿಯಾದಲ್ಲಿ ಕೂತ್ಕೊಂಡು ಅದು ಹಿಂಗೆ ಕೈ ತೋರಿಸಿ ಕೇಳ್ತಾನೆ, ನಿಮ್ಮ ಮಗಳಿಗೆ ಆರು ಇಂಚ್ ಮಣ್ಣು ತುಂಬಿದ್ರೆ ನೀವು ಕೇಳ್ತೀರಾ, ನೀವು ಸುಮ್ಮನೆ ಇರ್ತೀರಾ ಅಂತ. ಅಣ್ಣ ನೀನು ಹೋಗಿ ನೋಡಿದ್ದೇನಣ್ಣ ಆ ರೀತಿ ಆರು ಇಂಚ್ ಮಣ್ಣು ತುಂಬಿದ್ದು, ಸ್ಕೇಲ್ ತಗೊಂಡೋಗಿ ಅಳ್ದಿದ್ದ ಎಷ್ಟುದ್ದ ಎಷ್ಟು ಒಳಗಡೆ ಮಣ್ಣು ಹಾಕಿದ್ದಾರೆ ಅಂತ. ಅವನು ಎಣ್ಗ ಮುಟ್ಟಣ್ಣ ಹೇಳದ್ನಾ?
ನಾನು ಜೈಲಲ್ಲಿ ನೋಡಿದ್ದೀನಿ, ಆರಾರು ಇಂಚ್ ಇರ್ತವೆ, ವಿಡಿಯೋಗಳಲ್ಲೂ ನೋಡಿದ್ದೀನಿ ಅಂತ ಆ ಸಮಿಂಗ ಸಲಿಂಗ ಕಾಮಿ ಅಂತ ಹೇಳ್ತಾ ಇದ್ದಾನೆ ಅವನ ಜೊತೆ ಇರೋನು, ಆಯಿತಾ? ಅವನು ಹೇಳ್ಕೊಟ್ನ ನಿನಗೆ ಆರು ಇಂಚ್ ಇತ್ತು ಅಂತ. ಅದಕ್ಕೆ ನೀನು ಇವಾಗ ಬಂದು ಮ ಯಾರೇ ಮಾತಾಡಲಿ ಇದ್ರ ಬಗ್ಗೆ, ಅವ್ರನ್ನ ನಿಮಗೆ ಪೇಮೆಂಟ್ ಎಷ್ಟು ಬಂತು, ನಿನಗೆ ಎಷ್ಟು ಪೇಮೆಂಟ್ ಬಂತು ಹೇಳು. ಏನೂ ಇಲ್ದಲೆ ಬಂದಿರೋನ ಹತ್ರ ಇವತ್ತು ಮೂರು ಮೂರು ಜೆ ಸಿ ಬಿ, ಎಕರೆಗಟ್ಟಲೆ ಜಮೀನು, ಹಾಂ, ಮೂರು ಫ್ಲೋರ್ ಮನೆ, ಎಲ್ಲಿಂದ ಬಂತಪ್ಪ ನಿನಗೆ?
ಮೂರು ಫ್ಲೋರ್ ಮನೆ, ಐದು ಕಾರು ಎಲ್ಲಿಂದ ಬಂತಪ್ಪ ನಿನ್ನ ಹತ್ರ?
ಇದನ್ನು ದಯವಿಟ್ಟು ನಮ್ಮ ಇನ್ವೆಸ್ಟಿಗೇಷನ್ ಟೀಮ್ ಅವ್ರು ಏನು ಮಾಡ್ತಾಯಿದ್ದೀರಾ, ಇವನ ಬಗ್ಗೆ ಸ್ವಲ್ಪ ಕೂಲಂಕುಷವಾಗಿ ಒಳಗಡೆ ಹೋಗಿ ತೆಗೀರಿ ಇವನ್ನ ಆಚೆ.
ಇವಾಗಲೇ ಬೇರೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದಾರೆ. ಇವಾಗ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಎರಡು ದಿವಸದಿಂದ ಭಯಂಕರ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ಗಳಾಗೋಗಿದೆ ಈ ಕೇಸಲ್ಲಿ. ಸೊ ಇವ್ರನ್ನೆಲ್ಲರನ್ನೂ ಬಲೆ ಬೀಚಿ ಎಸ್ ಐ ಟಿ ಅವರು ಈ ಒಂದು ತನಿಖೆನ ಇನ್ನೂ ಸ್ವಲ್ಪ ಚುರುಕುಗೊಳಿಸಿ ಇವ್ರನ್ನೆಲ್ಲ ಯಾರು ಹಿಂದೆಗಡೆಯಿಂದ ಬ್ಯಾಕಪ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ನಿಜ ಅಂಶನ ದೇಶಕ್ಕೋಸ್ಕರ ತಗೊಂಬರ್ಬೇಕು. ಆ್ಯಂಡ್ ಇದನ್ನೆಲ್ಲ ನಿಜ ಅಂತ ನಂಬಿ ಇವರು ಕೇಸರಿ ಶಾಲ್ ಹಾಕೊಂಡು ಕೇಸರಿ ಶಾಲ್ ಹಾಕೊಂಡಿದ್ದಾರೆ ಅನ್ನೋ ಒಂದೇ ಒಂದು ರೀಸನ್ಗೋಸ್ಕರ ನಾವು ಹಿಂದೂಗಳೆಲ್ಲ ಅವ್ರ ಹಿಂದೆ ಹೋಗಿ ಸಪೋರ್ಟ್ ಮಾಡಿದ್ವಲ್ಲ, ಹಿಂದೂಗಳೇ ನಮಗೆ ಮಾನ ಮರ್ಯಾದೆ ಇದೆಯಾ? ಜಸ್ಟ್ ಧರ್ಮಸ್ಥಳಕ್ಕೆ ನ್ಯಾಯ ಕೊಡಿಸೋರು ಯಾರು? ಆಮೇಲೆ ಈ ಡೈರೆಕ್ಟ್ರುಗಳು, ಕ್ರೋ ಪ್ರೊಡ್ಯೂಸರ್ಗಳು ಮತ್ತು ಪ್ರೊಡ್ಯೂಸರ್ ಇವ್ರುಗಳೆಲ್ಲ ಸೇರ್ಕೊಂಡು ಏನು ಮಾಡ್ತಾರೆ, ಒಬ್ಬ ಮುಸುಕುದಾರಿನ ಕರ್ಕೊಂಬಂದು ಮುಂದೆ ಬಿಡ್ತಾರೆ. ಅವನು ಇಲ್ಲಿ ನಾನು ಧರ್ಮಸ್ಥಳದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕವರೆಗೂ ಕೆಲಸ ಮಾಡಿದ್ದೀನಿ, ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ಹಲವಾರು ಶವಗಳನ್ನ ಊತಾಕಿದ್ದೀನಿ ಅಂತ ಒಬ್ಬ ಬರ್ತಾನೆ. ಅವನು ಬಂದು ಒಂದು ತಲೆಬುರುಡನ ಹಿಡ್ಕೊ ಬರ್ತಾನೆ. ಆ ತಲೆಬುರುಡೆ ಎಲ್ಲಿಂದ ಬಂದಿದೆ ಅಂತಾನೆ ಇವಾಗ ಬಿಣ್ಣ ಬಯಲಾಗೋಗಿದೆ ಇವಾಗ. ಬಟ್ ಆ ತಲೆಬುರುಡನ ಹಿಡ್ಕೊಂಬಂದಿದ್ದು ಪೊಲೀಸ್ನವ್ರ ಹತ್ರ ತೋರಿಸಿದ್ದು. ಅವತ್ತಿನ ದಿವಸ ಬೆಳ್ತಂಗಡಿ ಎಸ್ ಪಿ ಕರೆಕ್ಟಾಗಿ ಕೇಳಿದ್ರು ಅವನಿಗೆ ಕ್ವೆಶನ್ ಏನಂತ, ಅವನ್ನ ಮನ್ಪರಿ ಪರೀಕ್ಷೆ ಮಾಡಬೇಕು, ಅವ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು, ಅವನಿಗೆ ನಾರ್ಕೋ ಅನಾಲಿಸಿಂಗ್ ಟೆಸ್ಟ್ ಮಾಡಬೇಕು ಅಂತ. ಆದರೆ ಇವರೆಲ್ಲ ಸೇರ್ಕೊಂಡು ಒದ್ದಾಡಿದ್ರು. ಇವಾಗ ಬಂದು ನನಗೆ ಏನೇ ಕಷ್ಟ ಆ ಹ್ಞೂ ಅಂತೆಲ್ಲ ಪ್ರತಿನಿಭ ಪ್ರತಿಭಟನೆಗಳು ಮಾಡಿದ್ರು. ಎಲ್ಲರೂ ಜನ ಹಾಂ ಮುಚ್ಚಾಕಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಮುಚ್ಚಾಕ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಎಲ್ಲ ಎಗರಾಡಿ ಆ ಒಬ್ಬ ಒಳ್ಳೆ ಆಫೀಸರ್ನ ಅವತ್ತಿನ ದಿವಸ ನೀವು ಬಂದು ಮಟ್ಟ ತಟ್ಟಿ ಒಂದು ಎಸ್ ಐ ಟಿ ರಚನೆ ಮಾಡಿಸಿ, ಎಸ್ ಐ ಟಿಗೆ ಇಲ್ಲಾಂದರೆ ದೊಡ್ಡ ಇದಕ್ಕೆ ಹೋಗ್ಲಿ ಅಂದ್ಬಿಟ್ಟು ಅವನೇ ಎತ್ಕೊಂಡೋಗಿ ಕೋರ್ಟಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟು ಎಲ್ಲ ಕಡೆ ಹೋಗಾಗಿದ್ರು. ಬೆಳಗ್ಗೆ ಹೋಗೋದು, ಅಗಿಯೋದು, ಸಾಯಂಕಾಲ ಏನೂ ಇಲ್ಲ ಅಂತ ಬರೋದು. ತಿರ್ಗಾ ಬೆಳಗ್ಗೆ ಹೋಗೋದು, ಎರಡು ಪಾಯಿಂಟ್ ಅಗಿಯೋದು, ಸಾಯಂಕಾಲ ಏನೂ ಇಲ್ಲ ಅಂತ ಬರೋದು. ಆಯಿತಾ? ಲಾಸ್ಟಲ್ಲಿ ಇವ್ನೆಲ್ಲ ಹೋಗ್ತಾ ಇದ್ದ ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ಅಂದರೆ ಎಲ್ಲರೂ ಗಿರೀಶ್ ಮಟ್ಟಣ್ಣವರ ಮನೆಗೆ ಹೋಗಿ, ಸಾರಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಮನೆಯಲ್ಲೇ ಈ ಒಂದು ಫುಲ್ ಹತ್ಯಾಕಾಂಡ ಇಲ್ಲಾಂದ್ರೆ ಏನು ಇವ್ರು ಏನು ಅನ್ಕೊಂತವ್ರೆ, ಈ ಒಂದು ದೊಡ್ಡ ಷಡ್ಯಂತ್ರಕ್ಕೆ ಹೆಡ್ ಕ್ವಾರ್ಟರ್ಸೇ ಆ ಅಪ್ಪನ ಮನೇನೆ.
ತಿಮ್ಮಾರೆಡ್ಡಿ ಮನೆಯಲ್ಲಿ ಷಡ್ಯಂತ್ರ.
ಇದೆಲ್ಲ ನಡೀತಾ ಇದ್ದಿದ್ದೆ ಅವ್ರ ಅಪ್ಪನ ಮನೆ, ಆ ಅಪ್ಪನ ಮನೇಲಿ.
ಅಲ್ಲೇ ಬಂದ್ಬಿಟ್ಟು ಪ್ಲಾನಿಂಗ್ ನಡೀತಾಯಿತ್ತು, ಅಲ್ಲೇ ನೆಕ್ಸ್ಟ್ ದಿನ ಬಂದು ಏನು ಹೇಳಬೇಕು ಅಂತ ನಡೀತಿದ್ದು, ಅಲ್ಲೇ ನೆಕ್ಸ್ಟ್ ಎಲ್ಲ ಎಲ್ಲ ಇವಂದು ಏನು ಬ್ಯಾಕ್ ಸ್ಟೋರಿ ಇದೆ, ಇವಂದು ಏನಿದೆ ಎಲ್ಲ ಇವಾಗ ಬಣ್ಣ ಬಯಲಾಗೋಗಿದೆ.
ಯಾವ ಜಾಗ ತೋರಿಸ್ಬೇಕು, ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಪ್ರತಿಯೊಂದನ್ನು ಟ್ಯೂಷನ್ ಮಾಡಿ ಕಳಿಸ್ತಾ ಇದ್ರು.
ಅವನೇ ಇವಾಗ ಒಪ್ಕೊಂಬಿಟ್ಟವನೆ. ಅವನ ಹೆಸರು ಇನ್ನೇನು ಮುಸ್ಕುದಾರಿ ಅಲ್ಲ, ಅವನ ಹೆಸರು ಚಿನ್ನಯ್ಯ ಅಂದ್ಬಿಟ್ಟು, ಸಿ ಎನ್ ಚಿನ್ನಯ್ಯ ಅವನ ಹೆಸರು ಮುಸುಕುದಾರಿ. ಇವಾಗ ನೋ ಮೋರ್ ಮುಸುಕುದಾರಿ. ಅವನ ಕೋರ್ಟ್ ಬಂದ್ಬಿಟ್ಟು ವಿ ಅಂತ ಹೆಸರಿಕ್ಕಿತ್ತು ಅವನಿಗೆ, ಅಂಡರ್ ವಿಕ್ಟರ್ ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ವಿ ಅಂತ ಹೆಸರಿಕ್ಕಿತ್ತು. ಇವತ್ತು ಅವನದು ಬಣ್ಣ ಬಯಲಾಗೋಗಿದೆ. ಯಾಕಂದರೆ ಅವನು ಇವಾಗ ವಿಟ್ನೆಸ್ ಅಲ್ಲ, ಇದರಲ್ಲಿ ಅವನು ಅಕ್ಯೂಸ್ಡ್.
ಆರೋಪಿ.
ಇವಾಗ ಅವನು ಆರೋಪಿ, ಅವನು ವಿಟ್ನೆಸ್ ಅಲ್ಲ, ಇವಾಗ ಅವನು ಅಕ್ಯೂಸ್ಡ್. ಸೊ ಅವನ ಹೆಸರು ಮತ್ತು ಅವನದೆಲ್ಲಾನು ಇವಾಗ ನಾವು ಬಣ್ಣ ಬಯಲು ಮಾಡ್ಬೋದು.
ಅವನು ತುಂಬ ವಿಷಯಗಳನ್ನು ಇವಾಗ ಆಲ್ರೆಡಿ ಬಾಯ್ ಬಿಟ್ಟಿದ್ದಾನೆ. ನಾನು ನೀನು ಹೇಳ್ತಾ ಇದ್ದೆ ಗೊತ್ತಾ, ಒಂದು ಅಪ್ಪ ಏನಪ್ಪ ಇವರು ಬರೀ ಹೆಣ ಹಾಕ್ಕೊಂಡಿದ್ದಾರೆ ಅಂತ ಹೇಳಿದಾಗ ನಾನು ನಿನಗೊಂದು ಮಾತು ಹೇಳಿದ್ದೆ, ನೋಡು ಪೊಲೀಸ್ನವ್ರು ಅಷ್ಟು ಮುಟ್ಟಾಡ್ರಲ್ಲ, ಅಲ್ಲಿರುವಂಥವ್ರು I P S ಆಫೀಸರ್ಗಳು ತುಂಬ ಓದ್ಕೊಂಬಂದಿರೋ ಮೇಧಾವಿಗಳು, ಪ್ಯಾರ್ಲಲ್ಲಾಗಿ ಹಿಂದಗಡೆ ಇವನ ಬ್ಯಾಕ್ಗ್ರೌಂಡು, ಇವನು ಎಲ್ಲಿಂದ ಬರ್ತಾವನೆ, ಎಲ್ಲಿ ಹೋಗ್ತಾವನೆ, ಏನೇನು ಮಾಡ್ತಾವನೆ ಅಂತ ಇವರು ಅದಕ್ಕಾಗಿಯೇ ಇವ್ರು ಇಷ್ಟು ಡಿಲೇ ಮಾಡಿದ್ರು ಇದನ್ನು ಇಲ್ಲಿ ಕನ್ಕ್ಲೂಷನ್ ತರೋಕ್ಕೆ.
ಪ್ರಣಬ್ ಮೋಹಂತಿ ಪ್ರಣಬ್ ಮೋಹಂತಿ ಒಂದು ಸೆಕೆಂಡ್ ಲೈನ್ ಆಫ್ ಇನ್ವೆಸ್ಟಿಗೇಷನ್ ಆಗಿದೆ.
ಅಷ್ಟೊತ್ತಿಗಾಗಲೇ ಅವನ ಹಿಂದಗಡೆ ಮಾಡಿದ್ರು.
ಸೊ ಇದೆಲ್ಲ ಇವನ್ ಬಂದು ಇವನ್ ಯಾರಪ್ಪ ನಂಬ್ತಾರೆ ಅಂತಂದಂಗ್ಲೆ ಒಬ್ಳನ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಯಪ್ಪ ತಾಯಿ ದೇವಮ್ಮ, ನೀನು ಎಲ್ಲಿಂದ ಹುಟ್ಟು ಬಂದೋ ತಾಯಿ ನೀನು.
ವಯಸ್ಸಿಗಾದ್ರೂ ಮರ್ಯಾದೆ ಇರಬೇಕಾಗಿತ್ತು.
ನಾನು ಒಂದು ಪಾಯಿಂಟಲ್ಲಿ ಆ ಅಮ್ಮ ಕಣ್ಣೀರು ಹಾಕೊಂಡು ಹತ್ತಿದ್ದು ನೋಡ್ಬಿಟ್ಟು ದೇವ್ರೇ, ಮೀಡಿಯಾ ಚಾನೆಲ್ಗಳಲ್ಲಿ ನಂಬಿಟ್ಟೆ ಗೈಸ್. ಇದು ಯಾರ್ಯಾರೆಲ್ಲ ಯೂಟ್ಯೂಬರ್ಸು ಅವ್ರ ಪಡ ವೀಡಿಯೋ ಮಾಡ್ತಾಯಿದ್ರು, ಅವ್ರುಗಳೇ ಇವತ್ತು ಚಪ್ಪಲಿ ತಗೊಂಡು ಹೊಡ್ಕೋತವ್ರೆ, ಈ ಅಮ್ಮನ ಬಗ್ಗೆ ನಾವು ವೀಡಿಯೋ ಮಾಡ್ಬಿಟ್ರಾ ಅಂತ. ಬಂದ್ಲು ನಮ್ಮ ದೇವತೆ, ನಮ್ಮ ತಾಯಿ ಮ್ಯಾಜಿಕ್ ಅಜ್ಜಿ ಅಂತ ಕಳ್ಸ್ಕೊಂಡಿರೋ ಸುಜಾತಾ ಭಟ್ ಅಂತ ಬಂದರು ಆ ಅಮ್ಮ.
ಆ ನಿಜವಾಗ್ಲೂ ಬಟ್ಟ ಇಲ್ವಾ ಅಂತಲೂ ಯಾರಿಗೂ ಗೊತ್ತಿಲ್ಲ.
ಎರಡು ಯಾರಿಗೂ ಗೊತ್ತಿಲ್ಲ, ಅವ್ರಿಗೆ ಎರಡು ಮೂರು ಹೆಸರಿದೆ, ಅವ್ರು ಬಿಟ್ಬಿಡ್ರಿ, ಅದೆಲ್ಲ ವೈಯಕ್ತಿಕ ಆಯಿತಾ. ಆ ಅಜ್ಜಿ ವಯಸ್ಸಲ್ಲಿ ಏನೇನೆಲ್ಲ ಆಟಗಳು ಆಡಿದೆ ಅಂತ ನಿಮ್ಗೊಂದು ಲೆವೆಲಿಗೆ ಬಂದಿರುತ್ತೆ, ಅದೇ ಬಹಿರಂಗವಾಗಿ ಹೇಳಕ್ಕೆ ನಮ್ಗೆ ಇಷ್ಟ ಇಲ್ಲ. ಬಟ್ ಆ ಅಜ್ಜಿ ಅವಮಾನ ಮಾಡೋದು ನಮ್ಗೆ ಇಷ್ಟ ಇಲ್ಲ.
ಯಾವುದೇ ಒಂದು ಹೆಣ್ಣನ್ನು ಅವಮಾನ ಮಾಡೋದು ಬೇಡ ಇಲ್ಲಿ.
ಬಟ್ ನಿಮಗೆ ಒಂದು ಲೆವೆಲ್ ಇವ್ರ ಮುಂದೆ ಮಾಡಿರೋ ಇನ್ವೆಸ್ಟಿಗೇಷನ್ ಎಲ್ಲ ನೋಡಿದ್ರೆ ನಿಮಗೆ ಒಂದು ಅಭಿಪ್ರಾಯ ಬಂದಿರ್ಬೋದು, ಈ ಅಜ್ಜಿ ಏನೆಲ್ಲ ಮಾಡೀತು ವಯಸ್ಸಲ್ಲಿ, ಏನೆಲ್ಲ ಆಟಗಳು ಆಡೈತೆ ಅಂತ. ಎನಿ which ways ಅಷ್ಟೊಂದು ಹೋಗೋದು ಬೇಡ. ಬಟ್ ಒಂದು ತಾಯಿಯ ಕೂಗು ಯಾರಿಗೂ ಕೇಳಿಸಲ್ವಾ ಅಂತ ಈ ನಮ್ಮ A I expert, artificial intelligence tool master ಒಬ್ಬರು ವಿಡಿಯೋ ಮಾಡಿ, ಮುಲ್ಲಾ ಸಾಬಿ ಕಟ್ಟುಮುಲ್ಲ ಆ ಛತ್ರಿ ನಿಲ್ಸ್ಕೊಂಡು ಹತ್ತಿಸ್ಕೊಂಡು ಕೂತ್ಕೊಂಡು ನಿಂತ್ಕೊಂಡು ಮಲ್ಕೊಂಡು ಎತ್ಕೊಂಡು ವಿಡಿಯೋ ಮಾಡಿದ್ದು.
ಮುಲ್ಲಾ ಸಾಬಿ ಕಾಡಿಗೆ ಹಾಕ್ಕೊಂಡಿರೋ ಕಣ್ಣು ಬಿಟ್ಕೊಂಡು.
ಎಲ್ಲ ಡ್ರಾಮಾ ಮಾಡಿದ್ರು ಆಯಿತಾ. ಇವತ್ತು ನೋಡಿದ್ರೆ ಆ ಯಮ್ಮ ನನಗೆ ಅನನ್ಯ ಭಟ್ ಅನ್ನೋ ಮಕ್ಕಳೇ ಇಲ್ಲ ಅಂತ ಅಂದ್ಬಿಟ್ಲು ಗೈಸ್. ಹಾಂ, ಇಂಥವ್ರನ್ನ ಹೋಗಿ ನಾವು ನಂಬೋದ್ವಲ್ಲ. ಸರಿ ಬಿಡ್ರಿ, ಯಾರೇ ಆದರೂ ನನಗೆ ಇದರಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ
ಅಷ್ಟೇ ಅಲ್ಲ, ಅವಳಿಗೆ ಸಿಂಪತಿ ಬೇಕು ಅಂದಾಗ ಸೈಲೆಂಟಾಗಿ ಮಾತಾಡ್ತಾಳೆ. ಅವಳಿಗೆ ಏನಾದ್ರು ಸ್ವಲ್ಪ ಕ್ರಾಶ್ ಕ್ವಶನ್ ಮಾಡಿಬಿಟ್ರೆ ಆಹಾ ರುದ್ರಕಾಳಿ ಆಗ್ಬಿಡ್ತಾಳೆ.
ಇವಾಗ ನೀವು ಈಗಷ್ಟೇ ನೋಡ್ತಾ ಇರ್ಬೋದು ಅವಳ ಇಂಟರ್ವ್ಯೂಸ್ ಎಲ್ಲ ಎಷ್ಟೊಂದು ಅಫೆಂಡ್ ಆಗ್ತಾ ಇದ್ದಾಳೆ, ಎಷ್ಟೊಂದು ಅಗ್ರೆಸಿವ್ ಆಗ್ತಾ ಇದ್ದಾಳೆ ಅಂತ ಡ್ರಾಮಾ ಮಾಡ್ತಾ ಇದೆ ಯಮ್ಮ. ನೀವೆಲ್ಲಾನು ನೋಡಿದ್ದೀರಾ, ನಿಮ್ಮ ಕಣ್ಮುಂದೆನೇ ಇದೆ.
ಇದು ನೀವು ನಂಬುದ್ರಲ್ಲ, ಇವಾಗ ಹೇಳಿ, ದ ನಿಮಗೆ ಮಾನ ಮರ್ಯಾದೆ ಇದೆಯಾ? ಧರ್ಮಸ್ಥಳಕ್ಕೆ ನ್ಯಾಯ ಕೊಡಿಸೋರು ಯಾರು?
ಆ್ಯಂಡ್ ಆಮೇಲೆ ಬರೋಣ ಇವಾಗ ಈ ದೊಡ್ಡ ಪ್ಲ್ಯಾನಿಂಗಿಗೆ ಬ್ಯಾಕ್ ಬೋನ್ ಆದಂಥ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಮತ್ತು ಯೂಟ್ಯೂಬ್ ಮೀಡಿಯಾಸು, ಇವರೆಲ್ಲ ಒಂದು ಈ ಒಂದು ದೊಡ್ಡ ಒಂದು ಏನಿದೆ ಒಂದು ಆ್ಯಕ್ಟು, ಇದಕ್ಕೆ ಸಪೋರ್ಟ್ ಮಾಡಿದವರೇ ಇವರೇನೆ ಮೇಯ್ನು.
ಸೈಡ್ ಆ್ಯಕ್ಟರ್ಸು.
ಕಾ ಯಾಕಂದರೆ ನಾನು ನೋಡಿದ್ದೀನಿ ಹತ್ತತ್ರ ಎರಡು ಮೂರು ವರ್ಷದಿಂದ ಇವರು ಸತತಃ ಇವ್ರ ಹಿಂದೆ ಬಿದ್ದು ವೀಡಿಯೋ ಮಾಡಿದ್ದಾರೆ. ಅದರಲ್ಲಿ ಕುಡ್ಲ ರ್ಯಾಂಪೇಜ್ ಅವರಾಗಿರ್ಬೋದು, ಥರ್ಡ್ I ಆಗಿರ್ಬೋದು, ಯುನೈಟೆಡ್ ಮೀಡಿಯಾ ಆಗಿರ್ಬೋದು, ಇವ್ರು ಇಷ್ಟು ಜನ ದೊಡ್ಡ ದೊಡ್ಡ ಚಾನೆಲ್ಗಳು, ಇವರು ಗಿರೀಶ್ ಮಠನ ಇವ್ರ ಗ್ಯಾಂಗ್ನ ಇಟ್ಕೊಂಡು ಹಿಂದೆಗಡೆನೆ ಬಿದ್ದು ಲಾಸ್ಟ್ ಎರಡೂವರೆ ವರ್ಷದಿಂದ back to back back to back back to back.
ನಮ್ಮ Hindu ಧರ್ಮದ ಮಾನ ಮರ್ಯಾದೆನ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹರಾಜು ಹಾಕ್ಬಿಟ್ರು.
ಇವತ್ತಾಗಿದೆ ಅದೇ ಗೈಸ್. ಇವತ್ತು ನಮ್ಮ ಇವ್ರು ಬಂದಿದ್ದು ಸೌಜನ್ಯಗಾಗಿ ನ್ಯಾಯ ಅಂತ, ಬಟ್ ಇವತ್ತು ಸೌಜನ್ಯ ಎಲ್ಲೂ ಕಾಣಿಸ್ತಾ ಇಲ್ಲ, ಸೌಜನ್ಯ ಹೆಸರೇ ಕಿವಿಗೆ ಕೇಳಿಸ್ತಾ ಇಲ್ಲ.
ಅಲ್ಲ,
ಎಷ್ಟೋ ಜನ ಮರ್ತು ಬಿಟ್ಟವ್ರು ಸೌಜನ್ಯ ಅನ್ನೋದು. ಬಟ್ ಸದ್ದಾಗಿದ್ದೇನು, ಧರ್ಮಸ್ಥಳ ಮಾಸ್ ಬರಿಯಲ್, ಧರ್ಮಸ್ಥಳದಲ್ಲಿ ಷಡ್ಯಂತ್ರ, ಧರ್ಮಸ್ಥಳದಲ್ಲಿ ಹತ್ಯಾಕಾಂಡ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಹಿಂಗ್ ಮಾಡ್ಬಿಟ್ರು ಹಂಗ್ ಮಾಡ್ಬಿಟ್ರು, ಸೌಜನ್ಯ ಹೊಟ್ಟೆ ಹೋದ್ಲು.
ಅಲ್ಲಿ ಅಷ್ಟೇ ಅಲ್ಲ, ಸಾಮೂಹಿಕ ವಿವಾಹಕ್ಕೆ ಹೋದ್ರೆ ಆ ಹೆಣ್ಗಳನ್ನ ಬಿಟ್ಬಿಟ್ಟು ಹೋಗಿ ಅಂತ ಹೇಳ್ತಾರಂತೆ ಗಂಡಂದಿರಿಗೆ.
ಬಂದಿದ್ದು ಹೆಸರು ಧರ್ಮಸ್ಥಳ ಅಷ್ಟೇನೆ. ಆ ಥರ ಎಲ್ಲ.
ರೂಮಲ್ಲಿ ರೂಮ್ ಕೊಟ್ಟು ಯಾರಾದರೂ ಬಂದರೆ ಆ ಹೆಣ್ಮಕ್ಳನ್ನ ರೇಪ್ ಮಾಡ್ತಾರಂತೆ. ಅಲ್ಲ ರೀ, ಒಂದು ಎರಡು ಮಾಡ್ಬೋದು, ಏನು ಸಾವಿರಾರು ಮಾಡೋಕ್ಕೆ ಏನು ಇವರು ಸ್ಟಡ್ಗಳ ಇವರೆಲ್ಲ?
ಆ್ಯಂಡ್ ಇನ್ನೊಂದು ನಾವೊಂದು ಪ್ರಶ್ನೆ ಹಾಕ್ಕೋಬೇಕಾಗಿತ್ತು, ಲೈಕ್ ಇಷ್ಟೊಂದು ಕೇಸ್ಗಳು ಆಗಿದೆ, ಇಲ್ಲಿ ನೂರಾರು ಜನನ ಹೂತಾಕಿದ್ದಾರೆ, ಆಗಿದ್ದಾರೆ, ಒಂದೇ ಒಂದು ಕೇಸ್ ಆದರೂ ಯಾರಾದರೂ ಬಂದು ಪ್ರೊಡ್ಯೂಸ್ ಮಾಡೋಕ್ಕಾಗಿರ್ಲಿಲ್ವ? ಎರಡು ಸಾವಿರದ ಮೂರುವರೆಗೂ ಆಯಿತು ಒಪ್ಕೋಣ, ನಮ್ಮಲ್ಲಿ ಅಷ್ಟೊಂದು ಇದಿಲ್ಲ ಇದಿಲ್ಲ, ಬಟ್ ಟೂ ತೌಸಂಡ್ ಫೋರ್ಟೀನ್ವರೆಗೂ ಯಪ್ಪ ಹೂತಾಕಿದ್ದೀನಿ ಅಂದರೆ ಅಷ್ಟೊತ್ತಿಗಾಗಲೇ ನಮ್ಮ ಮೀಡಿಯಾ, ಮೊಬೈಲ್ ಫೋನ್ಗಳು, ಇಂಟರ್ನೆಟ್ ಎಲ್ಲ ಎಲ್ಲರ ಜನಕ್ಕೆ ಆಕ್ಸೆಸಬಲ್ ಆಗೋಗಿತ್ತು ಗೈಸ್. ಇದೇನು ನಾವೇನು ಜಮಾನದಲ್ಲಿ ಬದುಕ್ತಾ ಇಲ್ಲ. ಮೀಡಿಯಾ ಇವಾಗ ಒಂದು ಹತ್ತು ಹದಿನೈದು ವರ್ಷ ಹಿಂದೆ ಯಾವ ಥರ ಲೆವೆಲ್ಗೆ ಫೇಮಸ್ ಆಗಿದೆ ಇಂಟರ್ನೆಟ್ಟು, ಇಂಟರ್ನೆಟ್ ಪವರ್ ಏನು ಅಂತ ಎಲ್ಲರೂ ನೋಡಿದ್ದೀರಾ ನೀವು.
ಮೊನ್ನೆ ರಾತ್ರಿ ಯುನೈಟೆಡ್ ಮೀಡಿಯಾದವನು ಸುಜಾತಾ ಭಟ್ ಮನೆ ಹತ್ರ ನಿಂತ್ಕೊಂಡು power T V Rakesh Shetty kidnap ಮಾಡ್ಕೊಂಡು ಹೋಗಕ್ಕೆ ಬಂದಿದ್ದಾರೆ ಅವ್ರ ಕಡೆಯವರು, ಅವಳ ಜೀವಕ್ಕೆ ಅಪಾಯ ಇದೆ ಅಂತ ಹೇಳ್ತಾ ಇದ್ದ.
ಲೈವ್ ವಿಡಿಯೋ ಮಾಡ್ತಾನೆ.
ಆದರೆ power T V M D Rakesh Shetty ಅವರು ಅವನೇ ಚಾನಲಲ್ಲಿ ಬಂದು ಲೈವ್ ಆಗಿ ಹೇಳೋ ಮಗನೇ ಇವತ್ತು ನಿಂತಿದ್ದೀನಿ ಅಂತ ಕೇಳಿದ್ರು. ಬಿಟ್ಬಿಡಿ ಸಾರ್ ತಪ್ಪಾಯಿತು ಅಂತ ಕೈ ಮುಗಿತಾನೆ. ಇಂಥ ನನ್ನ ಮಕ್ಕಳಿಗೆ ಜೋಡ್ನಲ್ಲಿ ತಗೊಂಡು ಹೊಡಿಬೇಕಾ ಹೊಡಿಬಾರ್ದಾ? ನೀವು ಇನ್ಮೇಲೆ ಯೋಚನೆ ಮಾಡಿ.
ಆ್ಯಂಡ್ ಅವ್ರ
ಇವನ ಚಾನಲ್ ಇರ್ದಲೇ ಇರೋ ಥರ ನೀವು ಮಾಡೋದು ನಿಮ್ಮ ಜವಾಬ್ದಾರಿ.
ಆ್ಯಂಡ್ ಅವ್ರನ್ನೆಲ್ಲ ಹೋಗಿ ಅಟ್ಯಾಕ್ ಮಾಡಿದಾಗ ಧರ್ಮಸ್ಥಳದಲ್ಲಿ ನೀವೆಲ್ಲರೂ ಸಪೋರ್ಟ್ಗೆ ಹೋಗಿ ನಿಂತ್ಕೊಂಡ್ರಿ, ಎಲ್ಲ ಹಿಂದೂಗಳೆಲ್ಲ ಹೋಗಿ ಸಪೋರ್ಟ್ ಮಾಡಿ ನಿಂತ್ಕೊಂಡು ಯಾಕೆ ಹೊಡಿಬೇಕು, ಯಾಕೆ ದಂಗೆ ಹೇಳ್ಬೇಕು ಅಂತ ಒಂದು ಪಾಯಿಂಟ್ ಆದಮೇಲೆ ಎಲ್ಲರೂ ಫಸ್ಟ್ರೇಟ್ ಆಗ್ತಾರೆ ಗೈಸ್. ಲೋಕಲಲ್ಲಿ ಅವ್ರಿಗೂ ಎಫೆಕ್ಟ್ ಆಗ್ತಾಯಿದೆ ಇವೆಲ್ಲ ಏನು ನಡೀತಿದೆ ಅಂತ. ಅವ್ರದ್ದು ಹೊಟ್ಟೆಪಾಡು ಧರ್ಮಸ್ಥಳ, ಅವ್ರಿಗೆ ಡೈಲಿ ಧರ್ಮಸ್ಥಳದಿಂದ ಬರೋಂಥ ಆದಾಯಗಳು ಜಾಸ್ತಿ ಇದೆ, ಆ ಆದಾಯಕ್ಕೆ ಧಕ್ಕೆ ತರಬಾರ್ದು.
ಅಲ್ಲಿ ವಾಸ ಆಗಿರುವಂಥವ್ರು ಹನ್ನೊಂದು ಸಾವಿರ ಜನ.
ಇವಾಗ ಅವರು ಅವರು ಖಂಡಿತ ಬಂದು ಆಕ್ರೋಶ ತೋರಿಸೇ ತೋರಿಸ್ತಾರೆ. ಹೊಡೆದಾಟ ಮಾಡಿ ತಪ್ಪು ಅಂತ ಹೇಳ್ತಾ ಇಲ್ಲ ನಾನು, ಅದೇ ತಪ್ಪು ಅಂತ ಹೇಳ್ತಾ ಇದ್ದೀನಿ ನಾನು. ಬಟ್ ಈ ಲೆವೆಲ್ ಮಾಡಬಾರ್ದಾಗಿತ್ತು ಅಂತಾನೆ ಒಂದು ಇದು. ಬಟ್ ಅದು ಆದಾಗ ಎಲ್ಲರೂ ಸಪೋರ್ಟ್ ಮಾಡಿದ್ರಲ್ಲ ಈ ಮೂರು ಜನಕ್ಕೆ, ನಮಗೆ ಮಾನ ಮರ್ಯಾದೆ ಇದೆಯಾ? ಧರ್ಮಸ್ಥಳಕ್ಕೆ ನ್ಯಾಯ ಕೊಡಿಸೋರು ಯಾರು?
ಅವನು ಇನ್ನೊಬ್ಬ ಬಗ್ಣಿಗೂಟ ಇಕ್ಕಿ ನೀರು ಕಾಯಿಸ್ತೀನಿ ಅಂದ, ಮೂಳೆಗಳು ಸಿಕ್ಕಿದ್ರೆ. ಇವಾಗ ಏನು ಸಿಕ್ಕಿಲ್ವಲ್ಲಪ್ಪ, ಇವಾಗ ನೀನು ಬಾ.
ಇವಾಗಷ್ಟೇ ರೀಲ್ಸ್ಗಳು ಮಾಡಿಕೊಂಡು ಅದು ಇದರಲ್ಲಿ ಫೇಮಸ್ ಆದಂಥ ನಮ್ಮ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಬರ್ತಾರೆ. ಅವರು ಒಬ್ಬ ಯಮ್ಮ ಏನೋ ಗೊತ್ತಿಲ್ದರೆ ಆ ಅಯ್ಯಯ್ಯೋ ಅಂತ ಕಿರ್ಚಾಡ್ಕೊಳ್ಳೋಳು, ಒಬ್ಳು ಬತ್ತಲ್ಲ ಸೌಜನ್ಯಕ್ಕಾಗಿ ನ್ಯಾಯ ಅಂತ. ಆಮೇಲೆ ಚಾಲೆಂಜ್ ಕೊಡ್ರಿ ಚಾಲೆಂಜ್ ಕೊಡ್ರಿ ಅಂತ ಬೀದಿಯಲ್ಲಿ ನಿಂತ್ಕೊಂಡು ಶಾಪ್ ಬಡ್ಸ್ಕೊಳೋನೊಬ್ಬ ಬರ್ತಾನೆ. ನಾನು ಇಲ್ಲಿಂದ ಪಾದಯಾತ್ರೆ ನಡೆಸ್ತೀನಿ, ಅಲ್ಲಿಗೋಯ್ತೀನಿ ಇಲ್ಲಿಗೋಯ್ತೀನಿ, ನಮಗೆ ಥ್ರೆಟ್ ಇದೆ, ನಮಗೆ ಮಣ್ಣಿದೆ ಮಸಿ ಇದೆ, ನಾವು ಸತ್ತರೆ ಆ ನಕಲಿ ದೈವ ಮಾನವನೇ ಕಾರಣ ಅಂತ ಬಿಡ್ತಾನೆ ಬೊಡೆ. ಈ ನನ್ನ ಮಗ ಹತ್ತನೇ ಕ್ಲಾಸ್ ಪಾಸ್ ಆಗಿದ್ದಾನೋ ಇಲ್ವೋ ಗೊತ್ತಿಲ್ಲ,
ಇದುವರೆಗೂ ಧರ್ಮಸ್ಥಳದ ಧರ್ಮಾಧಿಕಾರಿ ಎಲ್ಲೂ ನಾನು ದೇವಮಾನವ ಅಂತ ಹೇಳ್ಕೊಂಡಿಲ್ಲ. ಅವರನ್ನ ಜನಗಳು ಕರೆಯೋದು ಧರ್ಮಾಧಿಕಾರಿ ಅಂತ, ಆಯ್ತಾ? ಅವ್ರನ್ನ ದೇವಮಾನವ ಅಂತ ಕರೆದಿದ್ದು ನಾವು ಪಬ್ಲಿಕ್ಗಳು, ಹಿಂದೂಗಳು. ಇವನು ಏನೂ ಗೊತ್ತಿಲ್ದಲೆ ನಿನ್ನೆ ಮೊನ್ನೆ ಬಚ್ಚ ಬಂದು ಸುವರ್ಣ ನ್ಯೂಸಲ್ಲಿ ಆ್ಯಂಕರ್ನ ಕೇಳ್ತಾನೆ, ನೀನು ಹಿಂದೂನ ಜೈನ ಅಂತ.
ಜೈನನ ಅಂತ.
ಹಾಂ, ಅಲ್ಲಿ ಅವ್ರು ಕೇಳಿದ್ದು ಕ್ವಶನ್ಗಳಿಗೆ ಆನ್ಸರ್ ಕೊಡೋಕ್ಕಾಗ್ದಲೇ ಗೂಬೆ ಥರ ಬಫೂನ್ ಥರ ಟೋಪಿ ಹಾಕ್ಕೊಂಡು ನಿಂತ್ಕೊಂಡಿದ್ದು.
ಅದಕ್ಕೆ ಅವರು ಸರಿಯಾಗಿಟ್ರು
ಆಮೇಲೆ ಆಚೆ ಬಂದು ಹೇಳ್ತಾನೆ, ನನಗೆ ಸುವರ್ಣ ನ್ಯೂಸಲ್ಲಿ ಟೆಕ್ನಿಕಲ್ ಕ್ವಶನ್ ಕೇಳ್ಬಿಟ್ರು ಅಂದರೆ, ಅಯ್ಯೋ ಬೋಳಿ ಮಗನೇ, ನಿನ್ನ ಹತ್ರ ವಿಷಯ ಇದ್ರೆ ಅಂದರೆ ಕೇಳಬೇಕಾಗಿತ್ತು ಇಂಡೈರೆಕ್ಟಾಗಿ. ಹಾಂ, ಕೇಳಿದ್ರಲ್ಲ, ಏಳು ಸಾವಿರ ಕಿಲೋಮೀಟ್ರ್ ಬರೋ ಅಂತ ಹೆಲಿಕಾಪ್ಟ್ರ್ ಇದೆಯಂತೆ, ಹೆಲಿಕಾಪ್ಟ್ರಲ್ಲಿ ಬಂದು ರೇಪ್ ಮಾಡಿ ತಿರ್ಗಾ ಏಳು ಸಾವಿರ ಕಿಲೋಮೀಟ್ರ್ ವಾಪಸ್ ಹೋಗಿದ್ದಾರಂತೆ. ಇನ್ನು ಎಂಥ ಬುದ್ಧಿವಂತರಿದ್ದಾರೆ ನಮ್ಮ ಕ ಜನಗಳಲ್ಲಿ, ಸಮಾಜಗಳಲ್ಲಿ.
ಸಮಾಜದಲ್ಲಿ.
ಅದನ್ನು ನೀವು ನಂಬ್ತೀರಲ್ಲ ಕೇಳ್ಬಿಟ್ಟು.
ಅವನಿಗೆ ಅದು ಬೇರೆ ಅಷ್ಟೊಂದು ಲೈಕ್ಸ್ಗಳು, ವೀಡಿಯೋಸ್ಗೆ ಬಂದ್ಬಿಟ್ಟು ಸಪೋರ್ಟು, ಕಮೆಂಟ್ಸು. ಏನ್ರಯ್ಯ ನಿಮ್ದು, ಏನ್ರಯ್ಯ ನಿಮ್ದು?
ಒಂದು ನಿಮಿಷ ನೀವು ಯೋಚನೆ ಮಾಡಿದರೆ, ಯಾರಾದರೂ ಒಬ್ಬ ಎಕ್ಸ್ಪರ್ಟ್ನ ಕೇಳಿದ್ರೆ, ಸರ್ ಏಳು ಸಾವಿರ ಕಿಲೋಮೀಟ್ರ್ ಹೋಗೋ ಹೆಲಿಕಾಪ್ಟರ್ ಇದೆಯಾ ಸರ್ ಅಂದರೆ, ರೇ ಪ್ಲೇನ್ ಹೋಗಲ್ಲ ರೀ, ಒಂದು ಸ್ಟಾಪ್ ತೊಗೊಂಡೇ ಹೋಗೋದು, ಚಿಕ್ಕ ಚಿಕ್ಕ ಪ್ಲೇನ್ಗಳು, ತುಂಬ ದೊಡ್ಡ ಪ್ಲೇನ್ಗಳೇನೆ ಹನ್ನೆರಡು ಸಾವಿರ ಹದಿನೈದು ಸಾವಿರ ಕಿಲೋಮೀಟ್ರ್ ಹೋಗೋದು, ಮಿಕ್ಕಿದ್ದವೆಲ್ಲನೂ ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಕಿಲೋಮೀಟ್ರಿಗೇನೆ ಇರೋದು. ಹೆಲಿಕಾಪ್ಟ್ರ್ ನನಗೆ ಗೊತ್ತಿರೋಂಗೆ ಐನೂರು ಆರುನೂರು ಕಿಲೋಮೀಟ್ರ್ ಮೇಲೆ ಎಲ್ಲೂ ಹೋಗಲ್ಲ. ಬೇಕಾದ್ರೆ ನೀವು ಇಂಟರ್ನೆಟ್ಟಲ್ಲಿ ಇವತ್ತೇ ಹುಡುಕಿ.
ಇದಿಷ್ಟು ನಡೀತಾ ಇರೋ ಮಧ್ಯದಲ್ಲಿ ಒಂದು ಲೆಫ್ಟ್ ಲಾಬಿ, ಒಬ್ಬ ಸೀನಿಯರ್ ಅಡ್ವೊಕೇಟ್,
ನಾವು ಮುಂಚೆ ಹೇಳಿದ್ವಲ್ಲ, ಇವನು ತಿಮ್ಮಾರೆಡ್ಡಿ ಬರೀ ಕೋ ಪ್ರೊಡ್ಯೂಸರು, ಇವನ ಹಿಂದೆ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳಿದ್ದಾರಂತ. ಅವ್ರು ಯಾರು ಅಂತ ಇವಾಗ ಹೇಳ್ತಾ ಇದ್ದಾನೆ, ಕೇಳ್ಕೊಳ್ಳಿ.
ಈ ಪ್ರೊಡ್ಯೂಸರ್ಗಳೇ ಈ ಲೆಫ್ಟ್ ಲಾಬಿ ಇಲ್ಲ ಲೆಫ್ಟಿಸ್ಟ್ ಐಡಿಯಾಲಜಿಗಳು ಹೊಂದಿರುವಂತಹ ಈ ಕೆಲವು ಜನ ಯಾರು, ಬಾಲನ್ ಆಗಿರ್ಬೋದು ಅಡ್ವೊಕೇಟು, ಆಮೇಲೆ ಇನ್ನೊಂದು ಇಬ್ಬರು ಮೂರು ಜನ ಅಡ್ವೊಕೇಟ್ಸ್ ಇದ್ದಾರೆ. ಸೊ ಇವರು ಮೊನ್ನೆ ಯಾವುದೋ ಒಂದು ಸಮಾವೇಶ ನಡೆಸಿದ್ದಾರೆ. ಅದರಲ್ಲಿ ಓಪನ್ ಆಗಿ ಓಪನ್ ಆಗಿ ಲೆಫ್ಟಿಸ್ಟ್ ಐಡಿಯಾಲಜಿನ ಪ್ರಮೋಟ್ ಮಾಡಿಕೊಂಡು ಈ ಥರ ಧರ್ಮಸ್ಥಳ ಬಂದು ಒಂದು ಎರಡು ಲಕ್ಷ ಎರಡು ಲಕ್ಷ ಕೋಟಿ ಎಂಪೈರು, ಅದು versus leftist ideology or leftist video YouTubers ಅಂದ್ಬಿಟ್ಟು ಪ್ರಶ್ನೆ ಮಾಡಿ ಆ ಯಪ್ಪ ಬಂದು ಹುಂಡಿ ಕಾಸಿಗೆ ಲೆಕ್ಕ ಕೇಳ್ತಾನೆ ಈ ಕಚ್ಚಡ ನನ್ನ ಮಗ.
ನಿಮ್ಮಪ್ಪನ ಮನೆ ದುಡ್ಡು ಏನಾದ್ರು ತಗೊಂಡಿದ್ದಾರಾ ಧರ್ಮಸ್ಥಳದವರು? ಭಕ್ತರು ನಾವು ಕೊಡೋದು, ಪ್ರೀತಿಯಿಂದ ಕೊಡೋದು. ಅವರು ಸಮಾಜದಲ್ಲಿ ಎಷ್ಟೆಲ್ಲ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ಸಮಾಜ ಸೇವೆ ಮಾಡ್ತಾ ಇದ್ದಾರೆ.
ಅವ್ರೇನು
ಅದಕ್ಕೆ ಮೆಚ್ಚಿ ನಾವು ಭಕ್ತರು ಕೊಡೋವಂಥ ದುಡ್ಡು, ನೀನು ಬೋಳಿ ಮಗ, ನಿನಗೆ ಆ ದುಡ್ಡನ್ನು ಕೇಳೋ ಅಧಿಕಾರ ಇಲ್ಲ.
ನೀನು ಯಾವನೆಯ ದುಡ್ಡು ಕೇಳೋದಕ್ಕೆ? ನಿಮ್ಮ ಅಪ್ಪಂದ ದೇವಸ್ಥಾನ, ನಿಮ್ಮ ಅಪ್ಪಂದ ಧರ್ಮಸ್ಥಳ. ನಾನು ಕೇಳೋದಿದೆ, ನಿಮ್ಮ ಅಪ್ಪಂದ ಧರ್ಮಸ್ಥಳ, ನೀನು ಯಾವನಯ್ಯ ಕೇಳೋಕ್ಕೆ ಹುಂಡಿ ದುಡ್ಡು ಎಲ್ಲಿಂದ ಬಂತು ಅಂತ?
ನೀನು ಸಂಪಾದನೆ ಮಾಡಿದ್ಯಲ್ಲ ಲಾಯರ್ಗೆ, ಈ ಟೆರರಿಸ್ಟ್ಗಳಿಗೆ, ನಕ್ಸಲೈಟ್ಗಳಿಗೆ ಎಲ್ಲರಿಗೂ ಮಾಡಿ ದುಡ್ಡು ಸಂಪಾದನೆ ಮಾಡಿ ಇಟ್ಕೊಂಡಿದ್ಯಲ್ಲ, ಕೊಡೋದನ್ನ
ನೀನು ಓಪನ್ ಆಗಿ ಹೇಳ್ತೀಯ ಕಚಡ ನನ್ನ ಮಗ, ನೀನು ದುಡ್ಡು ಕೊಟ್ಟರೆ ನಾನು ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೇ ಕೇಸ್ ನಡೆಸ್ತೀನಿ ಅಂತ ಚ ಕಚಡ ನೀನು. ನೀನು ಬಂದ್ಬಿಟ್ಟು ಧರ್ಮಸ್ಥಳದ ಬಗ್ಗೆ ಮಾತಾಡ್ತೀಯ?
ಓಪನ್ ಆಗಿ ಹೇಳ್ತೀಯ.
ಸೊ ಇದಲ್ಲೆಲ್ಲ ಒಂದು ಷಡ್ಯಂತ್ರದ ಮೇನ್ ರೀಸನ್ ಯಾರು ಅಂದರೆ ಲೆಫ್ಟಿಸ್ಟ್ ಲಾಬಿನೇ. ಎಸ್ ಐ ಟಿಗೆ ಹೋಗಿ ಸಿದ್ದರಾಮಯ್ಯಗೆ ಫೋರ್ಸ್ ಮಾಡಿದವರು ಈ ಲೆಫ್ಟಿಸ್ಟ್ ಲಾಬಿ ಅವರೇನೆ. ಈ
ಇದನ್ನ ಡೈರೆಕ್ಟಾಗಿ ದಿನೇಶ್ ಗುಂಡೂರಾವ್ ಅವರು ಬಾಯ್ ಬಿಟ್ಟು ಹೇಳಿದ್ದಾರೆ ಮಾಧ್ಯಮಗಳ ಮುಂದೆ.
ಸೊ ಇದರಲ್ಲಿ ಮೇನ್ ಕ್ಯಾರೆಕ್ಟರ್ ನಿಭಾಯಿಸಿದ್ದು ಮೇನ್ ಪ್ರೊಡ್ಯೂಸರ್ಗಳಂದರೆ ಈ ಕಚಡ ಲುಚ್ಚ ನನ್ನ ಮಕ್ಕಳೇನೆ, ಲೆಫ್ಟಿಸ್ಟ್ ಐಡಿಯಾಲಜಿ ಇರೋ ಲೆಫ್ಟಿಸ್ಟ್ ಲೋಫರ್ಗಳು, ಆಯಿತಾ? ಇಂಥ ನನ್ನ ಮಕ್ಕಳನ್ನ ನಂಬಿದೀವಲ್ಲ ನಾವು, ನಮಗೆ ಮಾನ ಮರ್ಯಾದೆ ಇದೆಯಾ? ಈ ಒಂದು ಕಚಡ ನನ್ನ ಮಕ್ಕಳು ಮಾಡಿರೋ ಒಂದು ಕಳಂಕಗೆ ನ್ಯಾಯ ಕೊಡಿಸುವವ್ರು ಯಾರು? ಧರ್ಮಸ್ಥಳಕ್ಕೆ ನ್ಯಾಯ ಕೊಡಿಸುವವ್ರು ಯಾರು? ನಮ್ಮ ಹಿಂದೂ ಪರ ಸ್ಟ್ಯಾಂಡಾಗಿ ನಿಂತ್ಕೊಂಡಂಥ ಕೆಲವರು ಇಂಡಿವಿಜುವಲ್ ವ್ಯಕ್ತಿಗಳು ಮತ್ತು ಮೇನ್ ಸ್ಟ್ರೀಮ್ ಮೀಡಿಯಾದಂಥ ಸುವರ್ಣ ನ್ಯೂಸ್ ಆಗಿರ್ಬೋದು, ರಿಪ್ ಅಜಿತ್ ಹನುಮಕ್ಕನವರು, Suvarna News editor in chief, ಆಮೇಲೆ ನಮ್ಮ ರಿಪಬ್ಲಿಕ್ ಕನ್ನಡ ಅವ್ರಿಗೂ ನಾವು ತುಂಬ thanks ಹೇಳಬೇಕು.
ಮೈನ್ ಸ್ಟ್ರೀಮ್ ಮೀಡಿಯಾ ಅಜಿನ ಅರ್ಜಿತ್ ಹನುಮಂತನವರ್
ಸ್ಮಿತಾ ಅವರು ಮಹಾಭಾರತ ಡಿಬೇಟ್ಗಳನ್ನ ನಡೆಸಿದ್ರು, ಫ್ಯಾಂಟಾಸ್ಟಿಕ್ ಡಿಬೇಟ್ಸ್ ಒಂದೊಂದು ಬಯಾಸ್ ಇಲ್ದರೆ ಕರೆಕ್ಟಾಗಿ ಮಾಡಿದ್ದಾರೆ ಅದನ್ನು.
ಯೂಟ್ಯೂಬಲ್ಲಿ ಇದೆ ನೋಡಿ ಅದನ್ನೆಲ್ಲ.
ಆ್ಯಂಡ್ ನಮ್ಮ Rakesh Shetty, power T ವಿಯ ರಾಕೇಶ್ ಶೆಟ್ಟಿ ಅವರು ನಿರಂತರವಾಗಿ ಈ ಕೇಸಿಂದ ಬೆನ್ನೆತ್ತಿ ಬೆನ್ನೆತ್ತಿ ಒಂದೊಂದನ್ನು ಎಕ್ಸ್ಪೋಸ್ ಮಾಡಿ ಮಾಡಿ ಎಲ್ಲರ ಜನರ ಮುಂದೆ ಇಟ್ಟವ್ರು ಇವರೇನೆ.
Power T V,
ಜಾಸ್ತಿ ಉಗಿಸ್ಕೊಂಡವರು ಇವರೇನೆ, ಬಟ್ ನಾನ್ ಸ್ಟಾಪ್ ಬಿಡ್ದವರು ಜನರ ಮುಂದೆ ಇಟ್ಟವರು ಇವರೇನೆ. ಇವತ್ತು ಯಾರೆಲ್ಲ ಆ ಕಡೆ ಸಪೋರ್ಟ್ ಮಾಡಿದ್ರಿ ಅವ್ರದ್ದು ಯಾರ್ದು ಮುಖ ಇಲ್ಲ, ವೀಡಿಯೋಗಳೇ ಹಾಕಿಲ್ಲ. ಒಂದು ಕೆಲವರು ಅಂತೂ ಎರಡು ಮೂರು ದಿವಸ ಆಯಿತು ವೀಡಿಯೋಗಳು ಹಾಕಿ.
Republic T V,
but ಇವರು ಇಷ್ಟು ಜನ ಕರೆಕ್ಟಾಗಿ ಏನಿದೆಯೋ ಅಷ್ಟಕ್ಕೂ. ಆ್ಯಂಡ್ ಪ್ಲಸ್ ಇದ್ರಲ್ಲಿ ಕೆಲವು ಇಂಡಿವಿಜುವಲ್ಸ್ ಇದ್ದಾರೆ, ಅದರಲ್ಲಿ ನಂಬರ್ ಒನ್ನು ಆಗಿರ್ಬೋದು ವಸಂತ್ ಗಿಳಿಯಾರ್ ಅವರು, ಆಮೇಲೆ ಕಿರಿಕೀರ್ತಿ ಅವರು. ಇವರು ನಾರ್ಮಲ್ ಎಷ್ಟು ಇವರು ಸೋಷಿಯಲ್ ಮೀಡಿಯಾಗಳು ನಾನು ನೋಡಿದ್ದೀನಿ ಅಂದರೆ ಯಾವ ಥರ ಅಟ್ಯಾಕ್ಗಳು ಮಾಡಿದ್ದಾರೆ ಅಂದರೆ ಅವರೇ ಸೋಷಿಯಲ್ ಮೀಡಿಯಲ್ಲಿ ನಿಂತ್ಕೊಂಡು ಹೇಳ್ತಾರೆ,
ಇವರ ಅಪ್ಪ ಅಮ್ಮ ಅಕ್ಕ ತಂಗಿ ಹೆಂಡ್ತಿನ ಎಲ್ಲ ಬೀದಿಗೆ ಕರ್ಕೊಂಬಂದ್ಬಿಟ್ರು ಇವರು ನ್ಯಾಯದ ಪರವಾಗಿ ನಿಂತರು ಅಂತ.
ಎರಡೆರಡು ಮನೆ ಚೇಂಜ್ ಮಾಡಿದ್ದಾರೆ, ಎರಡೆರಡು ಗಾ ಗಾಡಿಗಳು ಚೇಂಜ್ ಮಾಡಿದ್ದಾರೆ. ಆ ಥರ ಒಂದು ಲೆವೆಲ್ಗೆ ಇವ್ರನ್ನ ಅಟ್ಯಾಕ್ ಮಾಡಿದ್ದಾರೆ. ಅಂದರೆ ನೀವು ಈ ಥರ ಅಟ್ಯಾಕ್ ಮಾಡೋರು, ನೀವು ಬಂದ್ಬಿಟ್ಟು ಒಂದು ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ತೀರಾ?
ನೀವು ಒಂದು ಹೆಣ್ಣುಮಗಳನ್ನ ನಿಮಗೆ ಬಂದು ರೆಸ್ಪೆಕ್ಟ್ ಮಾಡಕ್ಕೆ ಬರ್ದೇ ಇರೋ ಲೋಫರ್ಗಳು ನೀವು. ನೀವು ಒಂದು ಹೆಣ್ಮಗಕ್ಕೆ ಹೋಗಿ ನ್ಯಾಯ ಕೊಡಿಸ್ತೀರ. ನಿಮ್ಮ ಫಸ್ಟ್ ಆಫ್ ಆಲ್ ನೀವು ಅಜೆಂಡಾನೇ ಅದಲ್ಲ. ಸೌಜನ್ಯ ಅನ್ನೋದು ಒಂದು ನೆಪ ಅಷ್ಟೇ. ಲಾಸ್ಟ್ಗೆ ಫೈನಲ್ ಆಗಿ ಕನ್ಕ್ಲೂಡ್ ಮಾಡೋದು ಇದೇನೆ. ನಾನು
ಅವ್ರದ್ದೇ ಒಂದು ಧರ್ಮಸ್ಥಳ ಕಟ್ಕೊಳ್ಳೋ ಅಂತ ಒಂದು ಲಾಬಿ ಇದು.
ಲಾಬಿ ಇದು. ಅವ್ರದ್ದೇ ಒಂದು ದೇವಸ್ಥಾನ ಕಟ್ತಾ ಇದ್ರು. ಅದಕ್ಕೆ ಈ ದೇವಸ್ಥಾನ ಮುರಿದ್ರೆ ಆ ದೇವಸ್ಥಾನಕ್ಕೆ ಏನಾದರೂ ಮಾಡ್ಬೋದು. ಲಾಸ್ಟಲ್ಲಿ ಸೌಜನ್ಯ ಸೌಜನ್ಯ ಅನ್ಕೊಂಡು ಲಾಸ್ಟಲ್ಲಿ ನಕಲಿ ದೇವ ಮಾನವ ಅಂತ ಬಂದು ಬಂದು ಅವ್ರು ಅವರೇ ಒಪ್ಕೊಂಬಿಟ್ರಲ್ಲ ಬಾಯಲ್ಲಿ. ಈ ದೇ ಈ ಹೋರಾಟ ಏನೇ ಇದ್ರು ನಮಗೆ ದೇವಸ್ಥಾನ ಪ್ರಕಾರ ಅಲ್ಲ, ನಮ್ಮ ಈ ಹೋರಾಟ ಬಂದು ವೀರೇಂದ್ರ ಹೆಗ್ಗಡೆ ಅವರ ಅಗೇನ್ಸ್ಟ್ ಅಂತಾನೆ, ಕೆಳಗಿಳಿಸೋದೇ ನಮ್ಮ ಅಜೆಂಡಾ ಅಂತ ಲಾಸ್ಟಲ್ಲಿ ಬಂದು ಒಪ್ಕೊಂಬಿಟ್ರು.
ಇಳಿಸೋದು, ಕೆಳಗಿಳಿಸೋದು. ಹಿಂದೂ ಜೈನ್ ಅಂತಾನು ತಂದ್ಬಿಟ್ರು ಲಾಸ್ಟಲ್ಲಿ,
So any which ways guys, ಈ ವಿಡಿಯೋ ನಿಮಗೆ ಒಂದು ಬರೀ ಒಂದು ಹೈಲೈಟ್ ಥರ.
ಹೈಲೈಟ್ ಥರ.
ಆ್ಯಂಡ್ ಪ್ಲಸ್ ನಾವು ಈ ಒಂದು ಈ ಈ ಷಡ್ಯಂತ್ರ ಬಂದ್ಬಿಟ್ಟು ಆಲ್ರೆಡಿ ಎಕ್ಸ್ಪೋಸ್ ಆಗೋಗಿದೆ. ಆ್ಯಂಡ್ ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ಜಸ್ಟ್ ಹಿಂದೂಗಳು ಒಂಚೂರು ಜಾಗ ಜಾಗರಣೆ ಆಗಿ ಅನ್ನೋ ಒಂದು ಇದಂತ ಹೇಳ್ತಾ, ನಾವು ಇನ್ನು ನೆಕ್ಸ್ಟ್ ಯಾವಾಗ ಏನು ವಿಡಿಯೋ ಮಾಡ್ತೀವಿ ಗೊತ್ತಿಲ್ಲ. ಸದ್ಯಕ್ಕೊಂದು ಚಾನಲಲ್ಲಿ ಏನು ವೀಡಿಯೋಸ್ ಇಲ್ಲ. ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ನಾವು ತಿರ್ಗಾ
ಇದರಲ್ಲಿ ನಾವು ಯಾವುದೇ ಸುಳ್ಳನ್ನು ಹೇಳಿಲ್ಲ. ಬಟ್ ಆದರೆ ಸ್ವಲ್ಪ ಸ್ಟೋರಿನ ಆ ಕಡೆ ಫಸ್ಟ್ ಬಂದಿದ್ದು ಸೆಕೆಂಡು, ಸೆಕೆಂಡ್ ಬಂದಿದ್ದು ಫಸ್ಟ್ ಮಾಡಿರ್ಬೋದು.
ಸ್ವಲ್ಪ ಸ್ಟೋರಿಯಲ್ಲಿ ಟೈಮ್ ಲೈನಲ್ಲಿ ಮೇಲೆ ಕೆಳಗಡೆ ಆಗಿರ್ಬೋದು guys.
ಯಾಕಂದರೆ ನಮ್ಮ ಹತ್ರ ಎ I video facility ಇಲ್ಲ. ಸೊ ನಾವೇನು ಕ ನಾವು ಡೈರೆಕ್ಟಾಗಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ ಅಷ್ಟೇ ನಮ್ಮ ಮನೆ ಹತ್ರ
ಆ್ಯಂಡ್ ಇದ್ರಲ್ಲಿ ಯಾವುದೇ ಸ್ಕ್ರಿಪ್ಟ್ ಇಲ್ಲ, ಏನೂ ಇಲ್ಲ. ನಮ್ಗೆ ಏನು ಅನ್ನಿಸ್ತಾ ಇದೆ ಅದನ್ನೇ ನಾವು ಮಾತಾಡ್ತಾ ಇರೋದು ಮುಂಚೆ ಅಷ್ಟೇ. ಒಂದು ನಾಲ್ಕು ಟಾಪಿಕ್ ಇಟ್ಕೊಂಡು ನಾವು ಮಾತಾಡ್ತಾ ಇದೀವಿ.
ಅಷ್ಟೇ.
ಸೊ ಸೊ ಇದೇ ಥರ ಇನ್ನೊಂದು ವೀಡಿಯೋ ಸಿಗ್ತೀನಿ. ಬಟ್ ಇದೇ ಥರ ಅಂತೂ ಬೇಡ ಗೈಸ್. ಈ ಒಂದು ವಿಡಿಯೋ ಥರ ಇನ್ನೊಂದು ನಮ್ಮ ಹಿಸ್ಟ್ರಿಯಲ್ಲೇ ಬರೋದು ಬೇಡ. ಈ ಥರ ಒಂದು ಕತೆ ಒಂದು ಆಗೋದೇ ಬೇಡ. ಬಟ್ ಬೇರೆ ಬೇರೆ ನಮ್ಮದು ಮೇನ್ ಫೋಟೋ ಇರೋದು ಬಂದ್ಬಿಟ್ಟು ಟ್ರಾವೆಲ್ ವೀಡಿಯೋಸ್. ಯಾವ್ದನ್ನ ಟ್ರಾವೆಲ್ ವೀಡಿಯೋಲ್ಲಿ ಸಿಗ್ತೀನಿ. ಅಲ್ಲಿ ತನಕ
ಕನ್ನಡ ಕಲಿಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಓಂ ನಮಃ ಶಿವಾಯ.
ಜೈ ಶ್ರೀರಾಮ್. Bye guys.